VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776. ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾ ಅವರು ಸಂವಿಧಾನ ನೀಡಿದ ಹಕ್ಕಿನಿಂದ ಮಂತ್ರಿಗಳಾಗಿ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಸಂವಿಧಾನ ರಕ್ಷಕರ ಸ್ಥಾನದಲ್ಲಿದ್ದುಕೊಂಡು ಸಂವಿಧಾನ ಕರ್ತೃ ಕುರಿತು ನೀಡಿರುವ ಅವರ ಹೇಳಿಕೆಯಿಂದ ಅಚ್ಚರಿಯೇನಾಗಿಲ್ಲ. ಬದಲಿಗೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಇದು ದೊಡ್ಡ ನೋವನ್ನು ನೀಡಿದೆ. ನಾವು ದೇವರನ್ನು ನಂಬಿಕೊಂಡು ಕುಳಿತಿದ್ದರೆ ಇಂದು ಇಂತಹ ವೇದಿಕೆಯಲ್ಲಿ ಪ್ರಬುದ್ಧವಾಗಿ ಮಾತನಾಡಲು ಆಗುತ್ತಿರಲಿಲ್ಲ ಎಂದು ವಿಶ್ಲೇಷಿಸಿದ ಅವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೀಗೆ ಮಾತನಾಡುವ ಮೂಲಕ ದೇಶಕ್ಕೆ ಏನು ಸಂದೇಶ ಕೊಡಲು ಹೊರಟಿದ್ದಾರೆ ಎನ್ನುವುದು ಗೊತ್ತಾಗುತ್ತಿಲ್ಲ. ಬದಲಿಗೆ 2025ಕ್ಕೆ ಆರ್ಎಸ್ಎಸ್ಗೆ 100 ವರ್ಷ ತುಂಬಲಿದೆ. ಆ ನಿಟ್ಟಿನಲ್ಲಿ ದೇಶದಲ್ಲಿ ಮತ್ತೆ ಮನುವಾದವನ್ನು ಬೇರೂರಿಸುವ ನಿಟ್ಟಿನಲ್ಲಿ ಈಗ ಪ್ರಯೋಗ ಮಾಡುತ್ತಿರಬಹುದೆಂಬ ಶಂಕೆಯನ್ನು ವ್ಯಕ್ತಪಡಿಸಿದರು. ಅಂಬೇಡ್ಕರ್ ನಮಗೆ ಭಾವನಾತ್ಮಕ ವಿಷಯ, ಅವರಿಗೆ ಕೊಂಚ ಅಗೌರವವಾದರೂ ನಾವು ಪ್ರತಿಕ್ರಿಯಿಸುತ್ತೇವೆ. ನಮಗಿಂತ ಉತ್ತರ ಭಾರತದಲ್ಲಿ ಅಂಬೇಡ್ಕರ್ ವಿಷಯ ಹೆಚ್ಚು ಪರಿಣಾಮ ಬೀರುತ್ತದೆ. ಹೀಗಾಗಿ ಅಮಿತ್ ಶಾ ಹೇಳಿಕೆಯ ವಿರೋಧಿಸಿ ಸಮಾನ ವಯಸ್ಕರೆಲ್ಲರೂ ಸೇರಿ ನಗರದಲ್ಲಿ ಡಿಸೆಂಬರ್ 27ರಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿದ್ದೇವೆ ಎಂದು ತಿಳಿಸಿದರು.
ದಿನಾಂಕ 17ರಂದು ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿದಂಥ ವಿಷಯ, ಅದರ ಬಗ್ಗೆ ಎಲ್ಲ ಕಡೆ ತಮಗೆ ತಿಳಿದಂತೆ ದೇಶಾದ್ಯಂತ ಎಲ್ಲ ಕಡೆ ಪ್ರತಿಭಟನೆಗಳು ನಡೀತಾ ಇದೆ, ಕರ್ನಾಟಕದಲ್ಲಿ ನಡೀತಾ ಇದೆ. ನಿನ್ನೆ ಮೊನ್ನೆಲಿಂದ ಕೂಡ ಕಂಟಿನ್ಯೂ ಆಗಿ ರಾಯಚೂರಿನಲ್ಲಿ ಪ್ರತಿಭಟನೆ ನಡೆದಿದೆ. ತಮ್ಮೆಲ್ಲ ಗಮನಕ್ಕೆ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಮಿತ್ ಶಾ ಅವರು ಅಂಬೇಡ್ಕರ್ನ ಮತ್ತು ಸಂವಿಧಾನವನ್ನ ಅಂತ ಅನ್ನೋ ಬದಲಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನೀವು ಎಷ್ಟಂತಿರಲ್ಲ, ಅದರ ಬದಲಿಗೆ ನಿಮ್ಮ ಉಚ್ಚಾರಣೆ ಏನಾದರೂ ದೇವ್ರ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ನೀವು 7 ಸ್ವರ್ಗಗಳು ನಿಮ್ಗೆ ಸಿಗ್ತಿದ್ವು ಅಂತಕ್ಕಂಥ ಭಾವನೆಯಲ್ಲಿ ಮಾತಾಡಿದ್ದಾರೆ. ಅಂದ್ರೆ ಅಂಬೇಡ್ಕರ್ ಬಗ್ಗೆ ಯಾಕೆ ಅಷ್ಟೊಂದು ಮಾತಾಡ್ತೀರಿ ನೀವು, ದೇವ್ರ ಬಗ್ಗೆ ಆದ್ರೂ ಸ್ವಲ್ಪ ನಾಮಸ್ಮರಣೆ ಮಾಡ್ರಿ ನೀವು ಅಂತಕ್ಕಂಥ ಅರ್ಥದಲ್ಲಿ ಮಾತಾಡಿದ್ದಾರೆ.
ಸಂವಿಧಾನದ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥವ್ರು, ಸಂವಿಧಾನದ ಕರ್ತೃಗಳು ಆಗಿರ್ತಕ್ಕಂಥ ಅಂಬೇಡ್ಕರ್ ಬಗ್ಗೆ ಯಾಕಷ್ಟು ಅವಹೇಳನಕಾರಿಯಾಗಿ ಮಾತಾಡಿದ್ರು ಅಂತ ಅನ್ನೋದು ಅದೇನು ಹೊಸದಾಗಿ ನನಗೆ ಅನಿಸ್ತಾ ಇಲ್ಲ. Right from the beginning 1946 ಸಂದರ್ಭದಲ್ಲಿ ಕೂಡ ಆತನ ಪೂರ್ವಿಕರು ಅಥವಾ ಆತನ ಹಿಂದಿರ್ತಕ್ಕಂಥ ನಾಯಕರು ಕೂಡ, ಅವರು RSS ಅವರಿರಲಿ, ಹಿಂದೂ ಮಹಾಸಭಾದವರಿರಲಿ, ಯಾರು ಕೂಡ ಕಾನ್ಸ್ಟಿಟ್ಯೂಷನ್ ಒಪ್ಪಿಲ್ಲ ಅಂತ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ. ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ಪ್ರಮಾಣ ಮಾಡಿಕೊಂಡು ಬರ್ತಕ್ಕಂಥವ್ರು ನೀವು ಗೆದ್ದ ಮೇಲೆ ಕೂಡ ಪ್ರಮಾಣ ಮಾಡ್ತೀರಿ, ಗೆದ್ದ ನಂತರ ಕೂಡ ಪ್ರಮಾಣ ಮಾಡ್ತೀರಿ. ಆದ್ರೆ ಕಾನ್ಸ್ಟಿಟ್ಯೂಷನ್ ಕರ್ತೃಗಳು ಯಾರೇ ಇರವರು, not only Ambedkar, Ambedkar ಜಾಗದಲ್ಲಿ ಕೃಷ್ಣಮಾಚಾರ್ಯ ಇರಲಿ, ಅಂಬೇಡ್ಕರ್ ಜಾಗದ ಪಕ್ಕದಲ್ಲಿ ಕೃಷ್ಣಮಾಚಾರ್ಯ ಇರಲಿ, ಇನ್ನೊಬ್ರು ಇರಲಿ, ಆದ್ರೆ ಕಾನ್ಸ್ಟಿಟ್ಯೂಷನ್ ಕರ್ತೃಗಳ ಬಗ್ಗೆ ಮಾತಾಡೋ ಕಾಲಕ್ಕೆ ಇಷ್ಟೊಂದು ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದನ್ನ ಯಾರು ಸಹಿಸ್ಕೊಳಕ್ಕಾಗಲ್ಲ. ಮತ್ತೆ ನೀವು ಆ ರೀತಿ ಮಾತಾಡೋದ್ರಿಂದ ನೀವು ಈ ದೇಶದ ಬಹುಸಂಖ್ಯಾತರ ಒಂದು ವಿಲನ್ ಆಗ್ತಾರೆ ಹೊರತು ನಮ್ಮ ಏನಂತೀವಲ್ಲ ಹೀರೋ ಆಗಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ನೀವು ಹೀರೋ ಆಗ್ಬೋದು? ಬಹುಶಃ ಅಂಬೇಡ್ಕರ್ ಅಂದ್ರೆ ಅಸಹ್ಯ ಪಡ್ತಕ್ಕಂಥ ಮೇಲ್ಜಾತಿ ಜನರ ಒಳಗಡೆ ಕೂಡ ಅಂಬೇಡ್ಕರ್ ಇದ್ದಾನೆ. ಅಂಬೇಡ್ಕರ್ ಅಂದ್ರೆ ಅಸಹ್ಯ ಪಡ್ತಕ್ಕಂಥ ಮೇಲ್ಜಾತಿ ಒಳಗಡೆ ಕೂಡ ಅಂಬೇಡ್ಕರ್ ಇದ್ದಾನೆ ಇವತ್ತು. ಮತ್ತೆ ನೀವು ಯಾರ ಪರವಾಗಿ, ನೀವು ಯಾರು ಮೆಚ್ಚಿಸ್ಲಿಕ್ಕೆ ನೀವು ಅಂಬೇಡ್ಕರ್ ವಿರುದ್ಧ ಮಾತಾಡ್ತೀರಿ ನೀವು? ಹಂಗಾಗಿ ಇವರಿಗೆ ನನಗೆ ತಿಳಿದ ಮಟ್ಟಿಗೆ RSS ಮತ್ತು ಮಹಾಸಭಾ, ಹಿಂದೂ ಮಹಾಸಭಾದವರಿಗೆ ಒಂದು 100 ವರ್ಷ ತುಂಬುತ್ತಾ ಇದೆ. ಅವರ ಸಂಘಗಳನ್ನು ಕಟ್ಟಿಕೊಂಡು 1925ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ RSS, ಅದಕ್ಕಿಂತ ಬಿಫೋರ್ ಇರ್ತಕ್ಕಂಥ ಮಹಾಸಭಾ, ಹಿಂದೂ ಮಹಾಸಭಾ, ಈ ವರ್ಷದಲ್ಲಿ 25ರಲ್ಲಿ ಏನಾದ್ರೂ ಒಂದು ಚೇಂಜಸ್ ಮಾಡ್ಲೇಬೇಕಂತ ಅನ್ನೋದು ಅವರಿಗೆ ಒಂದು ಹಠ ಒಳಗಡೆ ಇರೋದ್ರಿಂದ ಅವರು ಒಳಗಡೆಯಿಂದ ಇರ್ತಕ್ಕಂಥದ್ದನ್ನು ಅದು ಹೊರಗೆ ಬಂದಿದೆ. ಅಂಬೇಡ್ಕರ್ ವಿರುದ್ಧ ಅಲ್ಲದು, ಕಾನ್ಸ್ಟಿಟ್ಯೂಷನ್ ವಿರುದ್ಧ ಅದು. ಮತ್ತೆ ಬಹುಸಂಖ್ಯಾತರು, ಈ ದೇಶದ ಬಹುಸಂಖ್ಯಾತರು ಮತ್ತು BC, OBC, ನಮ್ಮ ಅಲ್ಪಸಂಖ್ಯಾತರು, ಈ ದಲಿತರು ವಿರುದ್ಧವಾಗಿರ್ತಕ್ಕಂಥ ಮನಸ್ಥಿತಿ ಅದು. ಆ ಮನಸ್ಥಿತಿ ಅದು ಸ್ಫೋಟ ಆಗಿದೆ. ಆ ಸ್ಫೋಟ ಆಗಿರ್ತಕ್ಕಂಥದ್ದು ಪಾರ್ಲಿಮೆಂಟ್ನಲ್ಲಿ ಮಾತಾಡ್ತಕ್ಕಂಥ ಮಟ್ಟಕ್ಕೆ ಹೋಗಿದೆ ಅಂತಂದನ್ನ ನಾವು ಈ ಸಂದರ್ಭದಲ್ಲಿ ಅದನ್ನ ಖಂಡಿಸ್ತೀವಿ. ಮತ್ತೆ ಇದು ಬಹುಶಃ ದೇಶದಾದ್ಯಂತ ಎಷ್ಟುವರೆಗೆ ಇರ್ತದೋ ಗೊತ್ತಿಲ್ಲ. ನಾವು ಕೂಡ ಈ ತಿಂಗಳು ದಿನಾಂಕ 27ರಂದು ರಾಯಚೂರಿನಲ್ಲಿ ಒಂದು ದೊಡ್ಡ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಳ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ ನಾವೆಲ್ಲ ಸಂಘಟನೆಗಳೆಲ್ಲ ಸೇರ್ಕೊಂಡು. ಇದನ್ನ ಸರ್ 27.
ಈ ಸಂದರ್ಭದಲ್ಲಿ ರವೀಂದ್ರನಾಥ್ ಪಟ್ಟಿ, ಜಾನ್ ವೆಸ್ಲಿ, ಖಾಜಾ ಅಸ್ಲಂ, ಆಂಜನೇಯ ಕುರುಬದೊಡ್ಡಿ, ಹೇಮರಾಜ್ ಅಸ್ಕಿಹಾಳ್, ಜಿ ಅಮರೇಶ್ ಪತ್ರಿಕಾಗೋಷ್ಠಿಯಲ್ಲಿದ್ದರು.